ಬಿಸ್ಮಿಲ್ಲಾಹಿರ್ ರಹಮಾನಿರ್ ರಹೀಮ್. ಪರಮ ದಯಾಮಯನು ಕರುಣಾನಿಧಿಯೂ ಆದ ಅಲ್ಲಾಹನ ನಾಮದಿಂದ. Srushti Kartanu Obbane ಎನ್ನುವಂತಹ ಈ ಒಂದು ಯೂಟ್ಯೂಬ್ ಚಾನೆಲ್ಗೆ ಮತ್ತೊಮ್ಮೆ ಸ್ವಾಗತ. ವೀಕ್ಷಕರೇ, ಇಂದಿನ ವಿಷಯ ರೋಗಿ, ಹಸಿದವ ಮತ್ತು ಖೈದಿಯ ಜೊತೆ ಸದ್ವರ್ತನೆ. ಪ್ರವಾದಿ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂರವರು ಹೇಳಿದರು, ನೀವು ರೋಗಿಯ ಸಂದರ್ಶನ ಮಾಡಿರಿ, ಹಸಿದವನಿಗೆ ಅನ್ನ ನೀಡಿರಿ ಮತ್ತು ಖೈದಿಯ ವಿಮೋಚನೆಯ ವ್ಯವಸ್ಥೆ ಮಾಡಿರಿ. ಈ ಹದೀಸಿನಲ್ಲಿ ಪ್ರವಾದಿ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂರವರು ಹೇಳುತ್ತಿರುವ ಸಂದೇಶ, ರೋಗದಿಂದ ಬಳಲುತ್ತಿರುವ ಒಬ್ಬ ವ್ಯಕ್ತಿಗೆ ಧೈರ್ಯ ತುಂಬುವ ಅವಶ್ಯಕತೆ ಇರುತ್ತದೆ. ಇಂತಹ ಸಮಯದಲ್ಲಿ ನಾವು ಅವನಿಗೆ ಭೇಟಿ ನೀಡಿ ಅವನಿಗೆ ಧೈರ್ಯ ತುಂಬಬೇಕಾಗಿದೆ. ಅನ್ನದ ಬೆಲೆ ಹಸಿದವನಿಗೆ ಮಾತ್ರ ಗೊತ್ತು. ಹಾಗಾಗಿ ಹಸಿವನ್ನು ನೀಗಿಸಲು ಒಬ್ಬ ವ್ಯಕ್ತಿಗೆ ಆಹಾರವನ್ನು ಒದಗಿಸುವ ಮಹಾನ್ ಕೆಲಸ ಮಾಡಬೇಕಾಗಿದೆ. ಬಹಳಷ್ಟು ಸಲ ಒಬ್ಬ ಅಮಾಯಕ ವ್ಯಕ್ತಿ ತಾನು ಮಾಡದೇ ಇರುವ ಕೃತ್ಯದಿಂದ ಜೈಲು ಪಾಲಾಗಿರುತ್ತಾನೆ. ಅಂತಹ ಅಮಾಯಕ ವ್ಯಕ್ತಿಗಳನ್ನು ಕಾನೂನಾತ್ಮಕವಾಗಿ ಹೊರತರುವ ಕೆಲಸ ಮಾಡಬೇಕಾಗಿದೆ. ಈ ಎಲ್ಲಾ ಕಾರ್ಯಗಳು ಒಂದು ಸಮಾಜವನ್ನು ಸ್ವಸ್ಥ ಸಮಾಜವನ್ನಾಗಿ ಮಾಡುತ್ತವೆ. ಅಲ್ಲಾಹನು ನಮ್ಮೆಲ್ಲರನ್ನು ಈ ಎಲ್ಲಾ ಒಳ್ಳೆಯ ಕೆಲಸಗಳನ್ನು ಮಾಡುವ ಸಾಮರ್ಥ್ಯ ನೀಡಲಿ. ಆಮೀನ್. ವಸ್ಸಲಾಮು ಅಲೈಕುಂ ವರಹಮತುಲ್ಲಾಹಿ ವಬರಕಾತು.